ಹೆಂಗೋ ಕವಿತಾ ಒಂದು ವರ್ಷದಿಂದ ಇದ್ಲು. ಒಂದು ವರ್ಷದಲ್ಲಿ ಒಂದಿನನೂ ಎಲ್ಲೂ ಹೋಗಿದ್ದಿಲ್ಲ. ಯಾವಾಗಲೂ ಮನೇಲೇ ಇದ್ಕೊಂಡು ಅದು ಇದು ಮಾಡ್ಕೊಂಡು ಓಡಾಡ್ಕೊಂಡು ಅತ್ತೆ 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 ಅನ್ಕ ಇದ್ಲು. ಬೇಜಾರಾಯ್ತವೆ. ಯಾಕೆ ಬೇಜಾರು ಮಾಡ್ಕೊಂಡು? ಅಯ್ಯೋ, ಮದುವೆ ಆಗಿಲ್ಲ ಅಂದ್ರೂ ಬೇಜಾರು ಮಾಡ್ಕೊತಿದ್ದಿ, ಮದುವೆ ಆಗಿ ಗಂಡನ ಮನೆಗೆ ಹೋದ್ರು ಬೇಜಾರು ಮಾಡ್ಕೊತಿದ್ದಿ. ಯಾಕೆ ನಂಗಡಿ ಸುಮ್ಮನಿರು. ಅಯ್ಯೋ, ಆದ್ರೂ ಬೇಜಾರಾಕಿವವ, ಹೊಸ ದಿನ ಬೇಜಾರಾಯ್ತದೆ. ನೀ ಏನು ಮಾಡೋದು? ಯಾಕವ ಬೇಜಾರು ಮಾಡ್ಕೊಂಡು? ಒಳ್ಳೆ ಕಡೆಗೆ ನೋಡಿ ಮಾಡಿದ್ಯಲ್ಲ, ಇನ್ನೇನಾಗಬೇಕು? ಹೆಂಗೋ ನನ್ನ ಮನ್ಸ್ಗೂ ನೆಮ್ಮದಿ ಆಯಿತು, ನನ್ನ ತಂಗಿಯ ಆತ್ಮಕ್ಕೂ ಶಾಂತಿ ಸಿಕ್ಕಿರ್ತದ ಬಿಡು. ನಿಂಗೆ ಪುಣ್ಯ ಬರ್ಲಿ ಕಣವ. ಯಾರೂ ಇಲ್ದಿರೋ ತಬ್ಲಿಯ ಕರ್ಕ ಬಂದು ಇಷ್ಟು ದಿನ ಆಶ್ರಯ ಕೊಟ್ಟು ಅಂತ ಮನೆಗೆ ಮದುವೆ ಮಾಡಿಕೊಟ್ಟಿದ್ದಿ ಅಷ್ಟು ಚೆನ್ನಾಗಿ. ನಿಜವಾಗ್ಲೂ ಎಲ್ರಿಗೂ ಇಂಥ ಮನಸ್ಸಿರಕ್ಕಿಲ್ಲ. ನಿಂಗೆ ಪುಣ್ಯ ಬರ್ಲಿ ಕಣವ. ಅಯ್ಯೋ, ಯಾಕೆ ಅದಕ್ಕೆ ಹಂಗಂದಿರಿ? ನಾವು ಮಾತ್ರವ ಕವಿತಾ ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ಲು ಗೊತ್ತಾ? ಮನೆ ಮಗ್ಳಂಗಿದ್ಲು. ನನ್ನ ನಮ್ಮ ಮನೆಯನ್ನ ಸ್ವಂತ ತಂದೆ ತಾಯಿ ಹಂಗೆ ನೋಡ್ಕೊಂಡ್ಲು ಗೊತ್ತಾ? ನಮ್ಮ ಮಕ್ಳು ಹೆಂಗಿದ್ವು ಹಂಗೆ ಇದ್ಲು ಅವಳುವೆ. ನಂಗೆ ಹುಷಾರಿಲ್ದಾಗ ಹೆಂಗೆ ನೋಡ್ಕೊಂಡವಳು ಗೊತ್ತಾ? ಅವನ್ನೆಲ್ಲ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ. ಏನಿಲ್ಲ, ಅವಳು ಚೆನ್ನಾಗಿರ್ತಾಳೆ, ಒಳ್ಳೆ ಮನೆಗೆ ಸೇರ್ಕೊಂಡ್ಲು, ಹೆಂಗೋ ಅದೊಂದು ಸಮಾಧಾನ. ಆದರೆ ಹೊಸಿ ದಿನ ಕಂಟ ಅವಳು ಇಲ್ವಲ್ಲ, ಈಗ ಹೆಂಗೋ ಮನೇಲಿ ಐಕ್ಲೆಲ್ಲ ಅವೇ ಹಸಿ ಸಮಾಧಾನ ಆಯ್ತದೆ. ಎಲ್ಲ ಹೊಂಟೋದ್ಮೇಲೆ ಬೇಜಾರಾಯ್ತದೆ. ಯಾಕೆ ಬೇಜಾರು ಮಾಡ್ಕೊಂಡು? ನಿನ್ ಸೊಸೆ ಇಲ್ವಾ ಈಗ? ಸತಿ ಸಹ ಸೋನು ಇಲ್ಲೇ ಇರ್ಸ್ಕೊ. ಸೋನಾನು ಕವಿತಾ ಇರಂಗಿರ್ತಾಳಪ್ಪ, ಇನ್ಯಾಕೆ ಬೇಜಾರು? ಸುಮ್ಮನೆ ಇರಮ್ಮ, ಬೇಜಾರು ಮಾಡ್ಕೋಬೇಡ. ನಂಗೂ ಗೊತ್ತು ಕವಿತನ್ ಕಂಡ್ರೆ ಎಷ್ಟು ಇಷ್ಟ ನಿಂಗೆ ಅಂತ. ಆದ್ರೊಳಗೆ ಖುಷಿಯಾಗಿರ್ತಾಳ ಬಿಡು, ನೀನು ಸಮಾಧಾನವಾಗಿರು. ಫೋನ್ ಮಾಡ್ಕೊಡೋಣ, ಮಾತಾಡಿಯಾ? ಬೇಡ ಬಿಡವ, ಈಗ ಏನು ಮಾಡಿ ಆಮೇಲೆ ಇನ್ನು ಮಾಡೋಕ್ಕಾಯ್ತದೆ. ಈಗ ಹೋಗಿರ್ತಾರ ಅವರು ಮನೆಗೆ, ಏನೇನಾರು ಮಾಡ್ತಾ ಇರ್ತಾರೆ, ಈಗ ಯಾಕೆ ಮಾಡೋದು? ಹಸಿವತ್ತಾಗ್ಲಿ, ಆಮೇಲೆ ಮಾಡ್ಕೊಡುವೆ. ಅವರು ಶಾಸ್ತ್ರ ಪಾಸ ಅನ್ಕೊಂಡು ಮನೆ ತುಂಬಿಸ್ಕೋಬೇಡವಾ, ಆಮೇಲೆ ಮಾಡುವೆ ಬಿಡು. ಹ್ಞೂ ಸರಿ ಆಯ್ತು. ಟೀ ಮಡಿಕ ಬರೋಣ, ಹಾಲಿದ್ದದ? ಹ್ಞೂ ಹಾಲು ಅದೇವ, ನಿಮ್ಮ ಅಪ್ಪ ತಂದು ಮಡುತ್ತು ಆಗ್ಲೇ. ಅಪ್ಪನೂ ನೆನ್ಸ್ಕೊತಿತ್ತು ಪಾಪ, ಅಯ್ಯೋ ಕವಿತೆ ಚೆನ್ನಾಗಿ ಟೀ ಮಡ್ಗಳು, ಮಡ್ಗ ಟೀ ಕುಡ್ದ ತಕ್ಷಣ ತಲೆನೋವು ಹೊಂಟೋಗೋದು, ರುಚಿಯಾಗಿ ಮಾಡೋಳು, ಅಷ್ಟು ಚೆನ್ನಾಗಿ ಮಾಡೋಳು, ಕೈಗುಣ ಚೆನ್ನಾಗಿತ್ತು ಅಂತಿದ್ರು ಆಲಯ. ಅವರು ಅಷ್ಟೇ ಬೇಜಾರಾಗದು ನಿಮ್ಮ ಅಪ್ಪಂಗೂ. ಓ ಬೇಜಾರಂತ ಕೂತ್ಕೊಂಡಿರಾ, ಸುಮ್ಮನಿರಿ. ಸೋನಾ ಹೋಗವ, ಹಾಲು ತಂದು ಮಡ್ಗದೆ ನಿಮ್ಮ ಮಾವ. ಐಕ್ಳುಗೋಸಿ ಹಾಲು ಮಡಗ್ಬಿಟ್ಟು ಟೀ ಕಾಯ್ಸೋಗು. ಹ್ಞೂ ಆತಜ್ಜಿ, ನಾ ಎಲ್ರಿಗೂ ಚಾ ಇಡ್ತೀನಿ. ಹ್ಞೂ ಆಯ್ತು ಹೋಗು. ನಿಮ್ಮ ಅತ್ತೆ ಎಲ್ಲ ಕಾಣ್ತಿಲ್ಲ? ಅತ್ತೆನೂ ಪರಿಮಳನೂ ಆಚೆಲ್ ಕೂತವ್ರಲ್ಲ, ಅಲ್ಲ ಆಚೆಲ್ ಕೂತ್ಕೊಂಡ್ ಮಾತಾಡ್ತಾವ್ರೆ. ಇಬ್ಬರೇ ಕೂತ್ಕೊ ಏನು ಮಾಡ್ತಿದಾರೆ ಒಬ್ಬ ಮಕ್ಕಳು? ಅಯ್ಯೋ ಪಾಪ, ಹೆಣ್ಣಂಗೆ ನೆಮ್ಮದಿನೇ ಇಲ್ಲಕ್ಕ, ಸುಮ್ಮನಿರು. ಅವಳ ಗಂಡ ಮದುವೆಗೆ ಬಂದಿದ್ನಲ್ಲವ, ಕುಡ್ಕೊಂಡು ಅವ್ನ ಮುಸುಡಿಗೆ ಬೆಂಕಿ ಯಾಕ ಕುಡ್ಕ ಬಂದಾನೆ, ಕುಡ್ಕೊಂಡು ಮದುವೆ ಮನೆಗೆ. ಇನ್ನೂ ಮದುವೆ ಮುಗ್ದೇ ಇಲ್ಲ, ಆಲೆ ಬೆಣ್ಣ ನಡಿ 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 ಅಂತ ಏನು ಒಸಿಲ್ಲ ನನಗೆ, ಒಸಿ ಪಾಪ ತಿತ್ತಿಲ್ಲ. ಏನು ನಮ್ಮ ಮನೆ ಅಲ್ಲಿ ಮುರಿ ಕಚ್ಚನು, ಯಾರು ಬರಕ್ಕೆ ಹೇಳ್ದವ್ರು ಹಿಂಗೆ ಕುಡ್ಕ ಬಂದಾನೆಲ್ಲ, ವೇಣು ಹೊಟ್ಟೆ ಉರ್ಸ್ತಾನೆಲ್ಲ ನಡಿ ನಡಿ ಅಂತ. ಅವ್ನು ಬೋದೆ ಬಿಟ್ಟ ಬಾ ಮೈದಾನದು ಕಾಣ್ತಾನೆ. ನನ್ನ ತಂಗಿ ಬರಕಿಲ್ಲಕಂತೆ, ನೀನು ಹೋಗೋದಿದ್ರೆ ಹೋಗು ಅಂತ ಬೋದ್ ಕಳಿಸ್ತಾ. ಆಗೇನು ಹುಚ್ಚ ನನ್ನ ಮಗನಂಗೆ ಬರಕಿಲ್ವ ಹಂಗಾರೆ, ಇರ್ಸ್ಕೊಂಡಿರಾ ಇರ್ಸ್ಕೊಳ್ಳಿ ಅಂದ್ಬಿಟ್ಟು ಹೋದ. ಯಾವನ ಯಾಕ್ರ ಹೆಂಗಾಡನು ಹಂಗೆ ಮಲ್ಲಾಗ್ರ ಮುಂಡೆದು ಅದು ಬತ್ತಾನ ಸುಮ್ಮನಿರಿ ಎಲ್ಲೋದನು, ಇದೇ ಮೊದಲನೇ ಸತಿಯಾ ಹಂಗೆ ಅವನು ಒಂದೊಂದ್ಸತಿ ಹಂಗೆ ಆಡ್ತಾನೆ, ಆಮೇಲೆ ಬತ್ತಾನೆ, ಕಳ್ಸ್ಕೊಡಿ ತಪ್ಪಾಯ್ತು ತಪ್ಪಾಯ್ತು, ಇನ್ನೊಂದ್ಸತಿ ಹಂಗೆ ಮಾಡಕ್ಕಿಲ್ಲ, ತಪ್ಪಾಯ್ತು ತಪ್ಪಾಯ್ತು ಅನ್ಕೊ ಬರ್ತಾನೆ. ಅವನದು ಅದೇ ರಾಮಾಯಣ. ಹಂಗು ಪರಿಮಳ ಹೋಯ್ತೀನಿ ಕನತ್ಕೆ ಅಂತ ಇದು ಮಾಡ್ತಿದ್ಲು. ಅವ್ರ ಅಣ್ಣ ಬುಡ್ನಿಲ್ಲ, ಏನು ಮಾಡಕ್ ಹೋದೆ ಅವ್ನು ಹೋಗ್ಲಂತೆ ಬಾ, ಅವನೇ ಬತ್ತಾನ ಕಾಲ್ ಕಟ್ಟಕ್ಕೆ ಅಂದ್ಬಿಟ್ಟು ಕಳಿಸ್ನಿಲ್ಲ. ಅವಳಿಗೂ ಏನು ನೆಮ್ಮದಿನೇ ಇಲ್ಲ ಕಂತ, ಅವಳು ಯಾರ ತಾವು ಹೇಳ್ಕೊಳಕಿಲ್ಲ ಅಷ್ಟೇ. ಅಯ್ಯೋ ಹಂಗಡಂತವ್ ನಿಮ್ಮ ಅತ್ತೆ ಹೋಗಿದ್ಲಲ್ಲ, ಅಲ್ಲೇ ಇದ್ದಲ್ಲಪ್ಪ, ಒಂದು 6 ತಿಂಗಳು ಮೇಲೆ ಇದ್ಲಲ್ಲ. ಅದೇನೋ ಒಂದೊಂದ್ಸತಿ ಚೆನ್ನಾಗಿರ್ತಾನೆ, ಒಂದೊಂದ್ಸತಿ ಹಂಗೆ ಆಡ್ತಾನೆ. ಅಂದಿದ್ದೆ ಕನ್ಬಿಡಿ ಬತ್ತಾನಂತೆ. ರಾಣಿ ನಿನ್ ಗಂಡ ಒಂಟೆ ಹೋಯ್ತಲ್ಲವ? ಹ್ಞೂ ಅಮ್ಮ, ಅಂಗಡಿ ತೆಗಿಬೇಡ್ವಾ, ಅಲ್ಲೇ 2 ದಿನ ರಜಾ ಆಗಿತ್ತಲ್ಲ ಅದಕ್ಕೆ ಹೋಯ್ತೀನಿ, ನೀನ್ ಇದ್ಬಿಟ್ ಬಾ ಅಂತಂದ್ರು. 51 ದಿನ ಇದ್ದಿದ್ರೆ ಆಯ್ತಿತ್ತಿಲ್ವಾ? ಹೋಗ್ಲಿ ಬಿಡು, ಅವನಿದ್ದು ಏನು ಮಾಡ್ತಿದ್ದೆ ಇಲ್ಲಿ?
ರೋಜಾ, ಪೂಜಾ, ಹೋಗ್ರಿ, ನಿಮ್ಮ ಗಂಡಂಗೆ ಬಟ್ಟೆ ಗಿಟ್ಟೆ ಬದಲಾಯಿಸ್ಕೊಳಕ್ ಕೊಡೋಗಿ ಬಟ್ಟೆ. ಹೋಗಿ ಅದೇನು ಕಾಫಿ ಟೀ ಮಾಡ್ಕೊಡೋಗಿ. ಪ್ರತಿ ನಾವು ಬಟ್ಟೆ ಅವೇ ಕೊಡೋಗ್ಬೇಕಾರೆ. ಎಲ್ಲಿದ್ದಾರೋ ಆಚೆಲೆ ಇದ್ದಾರಾ? ಹ್ಞೂ, ಅದೆಲ್ಲ ಹೋದ್ರು ಇಬ್ರುವೆ. ಬಂದ ತಕ್ಷಣ ಕೊಡಿ ಬಟ್ಟೆ, ಬಟ್ಟೆ ಬದಲಾಯಿಸ್ಕೊಳ್ಳಿ. ಅಪ್ಪನವು ಲುಂಗಿ ಅವೇ ಲುಂಗಿ ಕೊಡಿ, ಇಲ್ಲಾಂದ್ರೆ ಪ್ರತಿ ನಾವು ಪ್ಯಾಂಟ್ಗಳವೆ ಪ್ಯಾಂಟ್ನ ಇಕ್ಕೊಳಕ್ಕೆ ಹೇಳು. ನಿಮ್ಮ ಅಪ್ಪ ಎಲ್ಲೋದ್ನ ಕಾಣಲ್ಲ, ತಲೆ ನೋವು ಅಂತ ತಲೆನೋವು ಮಾತ್ರ ನಾರು ತಕೊಬ ಅನ್ನುವೆ. ಅಂಗಡಿಗೆ ಹೋಯ್ತೇನೋ, ಹಾಲು ತಂದಿತ್ತು. ಅಯ್ಯೋ ಐಕ್ಲವೇ ಬಿಸ್ಕೆಟೇ ತರ್ನಿವಲ್ಲ ಅಂದ್ಬಿಟ್ಟು ಹೋಯ್ತು ಬಿಸ್ಕೆಟ್ ತರ್ತೀನಿ ಅಂತ. ಮೊದಲೇ ಹೇಳುವೆ ಅಲ್ಲೇ ತರೋದಲ್ಲ, ಮರ್ತೆ ಕಂಡೆ. ನಂಗೇನು ಗೊತ್ತಾ ಅಂಗಡಿಗೆ ಹೋಯ್ತಾ ನಿಮ್ಮಪ್ಪ ಅಂತ. ಕವಿತಾ ಟೀ ಕೊಟ್ರೆ ಸಾಕನವ, ತಲೆನೋವೇ ಹೊಂಟೋಗ್ಬಿಡೋದು. ಅಯ್ಯೋ ಬಿಡು, ನಿನ್ನ ಸೊಸೆ ಸೋನ ಆಳ್ ಕೈಯಲ್ಲಿ ಕುಡ್ದೆ ಅಭ್ಯಾಸ ಮಾಡ್ಕೊ. ಕವಿತಾ ಕವಿತಾ ಅಂತ ಜಪ ಮಾಡ್ಬೇಡ. ಹಾಂ, ಹಂಗಲ್ಲ ಕಣವ, ತಪ್ಪು ತಿಳ್ಕೊಬೇಡ ನಂಗಂದೆ ಅಂತ. ಕವಿತಾ ಕವಿತಾ ಅಂತ ಬೇಜಾರು ಮಾಡ್ಕೊತಾಳಲ್ಲ, ಯಾಕೆ ನೆನ್ಸ್ಕೊಂಡು ಇವಾಗ ನಿನ್ನ ಸೊಸೆ ಕೈ ರುಚಿನೆಯ ತಿಳ್ಕೊ ಅಂತ ಹಂಗಂದೆ ಅಷ್ಟೇ. ಬೇಜಾರು ಮಾಡ್ಕೋಬೇಡ. ಇಲ್ಲ ಕಣ್ಬಿಡಿ, ಯಾಕೆ ಬೇಜಾರು ಮಾಡ್ಕೊಳ್ಳನೆ, ಅದ್ರಲ್ಲಿ ಎಂಥದ್ದು ಬೇಜಾರು ಇಲ್ಲ ಕಣ್ಬಿಡಿ. ನಿನ್ನೆ ಇಷ್ಟೊತ್ತಲ್ಲಿ ಎಲ್ಲ ಕೂತ್ಕೊಂಡು ಹರಟೆ ಹೊಡಿತಿದ್ದು. ಕವಿತಾನೇ ಬೇಡ ಬೇಡ ಏನು ಕೆಲಸ ಮಾಡಬೇಡ ಅಂದ್ರೂ ಎಲ್ರಿಗೂ ಟೀ ಬಜ್ಜಿ ಎಲ್ಲ ಮಾಡಿದ್ಲು. ಸುಮ್ಮನೆ ಹೇಳೋದಲ್ಲ ಅದಕ್ಕೆ ಕವಿತಾ ಮಾತ್ರ ಮೈಕ್ಳುಗಳು ಮಾಡಕ್ಕಿಲ್ವೇನೋ, ಅವೇ ಸೋಂಬೇರಿ ಹಂಗೆ ಆಡ್ತವೆ. ಏನೇ ಆದ್ರೂ ಒಂದಿನ 7 ಗಂಟೆ ಗಂಟೆ ಮನೆ ಕಳ್ನಿಲ್ಲ. ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಕಾಫಿ ತಿಂಡಿ ಊಟ ಪ್ರತಿಯೊಂದು ಮಾಡಳು. ಒಂದು ಗ್ಲಾಸ್ ಮಡ್ಗಕ್ಕೆ ಬಿಡ್ತಿದ್ದಿಲ್ಲ. ಅಲ್ಲೆಲ್ಲ ಬೆಳಗೋದು, ಬಟ್ಟೆ ಒಗೆಯೋದು, ಮನೆ ಎಷ್ಟು ನೀಟಾಗಿ ಇಟ್ಕೊಳ್ಳೋಳು ಗೊತ್ತಾ? ನನಗಂತೂ ಭಾರಿ ಖುಷಿ ಆಗೋದು. ಹ್ಞೂ, ಆಗಿನಿಂದನೂ ಹಂಗೆ ಅವಳು. ರವ್ವ ಕೆಲ್ಸಕ್ಕೆ ಹೋಯ್ತಿದ್ಲು, ಇವಳು ಮನೇಲೇ ಇರ್ತಿದ್ಲಲ್ಲ, ಅಲ್ಲೂ ಹಂಗೆ ಮನೆ ಉಸ್ಸಿ ನೀಟಾಗಿ ಇಟ್ಕೊತಿದ್ದಿಲ್ಲ. ಹ್ಞೂ, ಇಲ್ಲೂ ಹಂಗೆ. ಆಮೇಲೆ ಯಾರೇ ಬಂದರೂ ಅಷ್ಟೇ ಟೀ ಕುಡೀರಿ ಅಂದ್ರು ಟೀ ಮಡ್ಗೋದು, ಯಾರು ಬಂದರೆ ಜ್ಯೂಸ್ ಮಾಡ್ಕೊಡೋದು. ಹುಸಿ ಚೆನ್ನಾಗಿ ಬಾಣ್ಕೆ ಐತಿತ್ತಿಲ್ಲ, ಹುಸಿ ಚೆನ್ನಾಗಿ ವಾಗ್ದಾನ ಮಾಡ್ತಿದ್ದಿಲ್ಲ. ಅದಕ್ಕೆ ಹಂಗೆ ಎಲ್ಲ ಮಾಡ್ಕೊ ಹೋಯ್ತಾಳಲ್ಲ, ನಮ್ಮನ್ನ ಚೆನ್ನಾಗಿ ನೋಡ್ಕೊತಾಳಲ್ಲ ಅಂತ ಸತೀಸಂಗೆ ಮಾಡ್ಕೊಳಕ್ ಹಂಗೆ ಮಾಡಿದೆ. ಅವ್ನು ನೋಡಿದ್ರೆ ಹಿಂಗೆ ಮಾಡ್ದೆ. ಅವ್ನು ಬೇಡ ಅಂದಿದ್ದು ಒಳ್ಳೇದೇ ಆಯ್ತು ಬಿಡು. ಅಯ್ಯೋ ನಮ್ಮ ಮನೇಲಿ ಏನಿದ್ದದು ಹೆಂಗೋ ಒಳ್ಳೇದೇ ಆಯ್ತು, ಒಳ್ಳೆ ಮನೆ ಸೇರ್ಕೊಂಡ್ಲು ಅವ್ನು ಮದುವೆ ಆಗದಿರೋದೇ ಒಳ್ಳೇದಾಯ್ತು ಸತೀಶ. ಆಗದೆಲ್ಲ ಒಳ್ಳೇದಕ್ಕೆ ಒಟ್ಟಿನಲ್ಲಿ. ಆದ್ರೆ ಒಂದು 2 ದಿನ ಗಂಟ ಬೇಜಾರು ಅಷ್ಟೇ, ಇನ್ನೇನಿಲ್ಲ. ಸುಮ್ಮನಿರು. ಅಯ್ಯೋ ಈಗೇನು ಫೋನ್ ಇಲ್ವಾ? ಫೋನಲ್ಲಿ ಮಾತಾಡ್ಕೋ, ವೀಡಿಯೋ ಕಾಲ್ನು ಮಾಡ್ಕೋ, ನೋಡಂಗಾದಾಗ ಹೋಗಿ ನೋಡ್ಕೊ ಬಾ. ಹ್ಞೂ ಅವ್ವ, ನೀನೇನಾರು ಕವಿತಾ ಅವ್ರ ಮನೆಗೆ ಹೋಯ್ತಿಯಲ್ಲ ಯಾವಾಗಾರೆ, ನೀನು ಹೋಗುವಾಗೆಲ್ಲ ಹೇಳುವ, ಹ್ಞೂ ನಾನು ಬರ್ತೀನಿ. ಹ್ಞೂ ಆಯಿತು ಬಿಡಿ. ಬೀಗ್ರೂಟ ಯಾವಾಗಂತೆ? ಮಂಗಳವಾರ. ಮಂಗಳವಾರವಾ? ಅದನ್ನು ಗ್ರ್ಯಾಂಡಾಗಿ ಮಾಡ್ತಾರೆ. ಹೆಂಗಾರು ಮಾಡಲಿ ಬಿಡಿ. ಮದ್ವೆನೂ ಇಷ್ಟು ಚೆನ್ನಾಗಿ ಇಷ್ಟು ಗ್ರ್ಯಾಂಡಾಗಿ ಮಾಡಿದ ಅವರೇ ಅಲ್ವಾ? ನಾವು 1 ರೂಪಾಯಿನಾರು ಖರ್ಚು ಮಾಡಿದ್ವಾ? ಏನು ಖರ್ಚು ಮಾಡಲಿಲ್ಲ. ಪಾಪ ಅವ್ರ ಮನೇಲೂ ಕೊನೆ ಮದುವೆ ಅಂದ್ಬಿಟ್ಟು ಎಲ್ಲನೂ ಪ್ರತಿಯೊಂದು ಅವರೇ ಖರ್ಚು ಮಾಡಿ ಮಾಡಿತ್ತು. ಅದು ಎಷ್ಟು ಲಕ್ಷ ಖರ್ಚಾಗಿದ್ದದ ಗೊತ್ತಿಲ್ಲ. ಬಟ್ಟೆಗಳಿಗೆ ಆಗದೆ ಒಂದು 10 ಲಕ್ಷ, ಇನ್ನು ಅದು ಇದು ಅಂತ ಹುಸಿ ಖರ್ಚಾಗಿದ್ದದ ಯಪ್ಪ. ಚೆನ್ನಾಗಿ ದುಡ್ಡು ಮಾಡಿದವ್ರೆ ಖರ್ಚು ಮಾಡ್ತಾರೆ ಬಿಡು. ದುಡ್ಡು ಕಾಸು ಹೆಂಗಾರು ಆಗಲಿ, ಚೆನ್ನಾಗಿದ್ರೆ ಸಾಕು. ಏನಿಲ್ಲ ಬಿಡವ, ನೋಡಿದ್ರೆ ಗೊತ್ತಾಯ್ಕಿಲ್ವ ಜನಗಳ. ಅತ್ತೆ ಮಾವ ಆಮೇಲೆ ಅವ್ರು ವಾರ್ಗಿತಿ ಅವೇನು ಹುಸಿ ಒಳ್ಳೇದ ಏನು? ಕವಿತಂಗೆ ಎಲ್ಲನೂ ಅದೇ ಮಾಡೋದು. ಚೆನ್ನಾಗಿರ್ತಾಳೆ ಬಿಡು, ನಿನ್ನ ಗಂಡನೂ ಒಳ್ಳೆಯವನೇ. ಅತ್ತೆ ಮಾವ ಅಕ್ಕ ಬಾವ ಎಲ್ಲರೂ ಚೆನ್ನಾಗವ್ರೆ, ಎಲ್ಲರೂ ಒಳ್ಳೆಯವರೇ. ನಮ್ಮ ಕವಿತನೂ ಏನು ಹಂಗೆ ಹಿಂಗೆ ಅಂತ ಮಾಡೋಳಲ್ಲ. ಯಾರು ಏನೇ ಮಾಡಿದ್ರು ಅವಳೆ ಸಹಿಸ್ಕೊ ಹೋಯ್ತಾಳೆ, ಅವಳೆ ಹೊಂದ್ಕೊ ಹೋಯ್ತಾಳೆ, ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಹಂಗ ಒಳ್ಳೆ ಮನೆ ಸೇರೋಳೆ ಅವ. ಇನ್ಮೇಲೆ ನಿಮ್ಮ ನಿಮ್ಮ ಭಂಗ ಮಾಡ್ಕೊಳ್ಳಿ ಹಂಗು. ಅವಳಿಗೊಂದು ದಾರಿ ಆಯ್ತಲ್ಲ, ಅಷ್ಟೇ ಸಾಕು. ಹ್ಞೂ ಸರಿ. ಅದಕ್ಕೆ ನಿಮ್ಮ ಮಗ ಬರ್ನೇ ಇಲ್ವಲ್ಲ? ಅಯ್ಯೋ ಅವ್ನು ಬರ್ದಾರೇನು ಮದುವೆ ಆಯ್ಕಿಲ್ವಾ? ಮದುವೆ ನಿಂತೋಯ್ತಾ? ಹಾಕು, ಅವೆಲ್ಲ ಯಾವ ಮನ್ಸರು ಕೆಟ್ಟೋದು. ಅದೇ ಏನಪ್ಪ ಬೋದ್ಗಿದ್ದಾನು ನಿಮಗೆ ಇಷ್ಟ್ ದಿನ ಅಲ್ಲೇ ಇದ್ದಲ್ಲ ಅಂತ. ಯಾಕೆ ಬೋದನು ಯಾಕೆ ಬೋದನು ಅಂತ ಏನು ಮಾಡೋಣ ಮಾಡಲಿ. ಸರಿ ಆಯಿತು, ಇರಿ, ಇನ್ನೊಂದು ದಿನ ಕರ್ನೆರೆ ಗಿರ್ನೆರೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗುರಂತೆ. ನಿಮ್ಮ ಜೊತೆ ನಾನು ಬರ್ತೀನಿ, ಬಿಟ್ಕೊಡ್ತೀನಿ. ಯಾಕೆ ಭಯವ? ಏನು ಮಾಡ್ಬಿಟ್ಟನ್, ಸುಮ್ಮನಿರು, ಹೋಯ್ತೀನಂತೆ. ಸುಮ್ಮನೆ ರೀ. ಅಯ್ಯೋ, ನಿಮ್ಮ ಮಗ ಸೊಸೆ ಸರಿ ಇಲ್ಲ ಅಂತೀರಿ. ನಿಮ್ಮ ಜೊತೆಲಿ ನಾನು ಬರ್ತೀನಿ, ಬಿಟ್ಕೊಟ್ಬಿಟ್ಟು ಬರ್ತೀನಂತೆ. ರೋಜಾ, ಪೂಜಾ, ಹೋಗ್ರವ, ಐಕ್ಳಿಗೆ ಏನಾರು ಮಾಡ್ತೀನಿ. ಮದುವೆ ಮನೇಲಿ ಊಟ ಮಾಡಿದವ ಇಲ್ವೋ ಸರಿಯಾಗಿ? ಹೋಗಿ ಏನಾರು ಮಾಡ್ತೀನಿ ಸೋಗಿ ಐಕ್ಳಿಗೆ. ಅಡ್ಗೆ ಮೇಲೆ ಮಾಡ್ಕೊಳಕಾಯ್ತದೆ. ಹಾಲು ಕಾಯ್ತಾರಲ್ಲ ಸೋನಾ, ಸುಮ್ಮನಿರು, ಹಾಲು ಕುಡಿತಾರಂತೆ. ಏ, ಹಾಲು ಸಾಕಾ? ಹೋಗಿ ಅನ್ನ ಗಿನ್ನ ಮಾಡಿ ಉಣ್ಸಿ ಮಗಿಗೆ. ಮಾಡ್ತಾರ ಹಾಕು. ಸರಿ ಆಯಿತು, ತಡೀರಿ, ಒಂದು ಮಾತ್ರೆ ತತ್ತೀನಿ. ತಲೆನೋವು ನನ್ಗೊಂದು ತಂದ್ಬಿಡವ. ನಿಮ್ಗೊಂದು ಬೇಕಾ? ಸರಿ ಆಯಿತು, ತತ್ತೀನಿ ತಡೀರಿ. ತರಗವ, ನಂಗೂ ತಲೆನೋವು, ತತ್ತೀನಿ ಅದಕ್ಕೆ.